ನಾನು ಈ ವಿಡಿಯೋನಲ್ಲಿ ನಿಮಗೆ ಟ್ಯಾರೋಸ್ ಬಗ್ಗೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ. ಮೊದಲಾಗಿ Archana P Siri YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Archana P Siri. ಈ ವಿಡಿಯೋಸ್ನಲ್ಲಿ ಟ್ಯಾರೋ ಬಗ್ಗೆ ನಾನು ನಿಮಗೆ ಸ್ಮಾಲ್ ಇಂಟ್ರಡಕ್ಷನ್ನ ಕೊಡ್ತಾ ಹೋಗ್ತೀನಿ. ಹೌದು ಸ್ನೇಹಿತರೆ, ಟ್ಯಾರೋಸ್ ಅಂತ ಅಂದರೆ ಏನು? ಮುಖ್ಯವಾಗಿ ನಾವು ಈ ಕಡೆ ನಮ್ಮ ಕರ್ನಾಟಕ ಸೈಡ್ ಈ ಟ್ಯಾರೋಸ್ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಮುಂಚೆ ಇರಲಿಲ್ಲ. ಈಗ ಅದರ ಬಗ್ಗೆ ಎಲ್ಲರೂ ತಿಳ್ಕೊತಾ ಇದ್ದಾರೆ. ಈ ಟ್ಯಾರೋಸನ ವಿದ್ಯೆ ಮೂಲತಃ ಯುರೋಪಿಯನ್ ಕಂಟ್ರಿದು. ಅಲ್ಲಿ ಇದನ್ನು ತುಂಬ ಹೆಚ್ಚಾಗಿ ಬಳಸ್ತಾ ಇದ್ರು. ಆಲ್ಮೋಸ್ಟ್ 14th century ಹಿಂದೆ, ತುಂಬ ಹಳೆಯ ವಿದ್ಯೆ ಇದು. ಅವರು ಮೊದಲಾಗಿ ಈ ಟ್ಯಾರೋಸ್ ಅನ್ನೋ ವಿದ್ಯೆನ ಒಂದು ಕಾರ್ಡ್ ಮುಖಾಂತರ ಅದು ಇನ್ವೆಂಟ್ ಆಗುತ್ತೆ. ಆ ಕಾರ್ಡ್ ನೋಡೋದಕ್ಕೆ ಹೇಗಿರುತ್ತೆ ಅಂದರೆ ಹೀಗಿರುತ್ತೆ, ಓಕೆನಾ? ಈ ಕಾರ್ಡ್ ಮುಖಾಂತರನೇ ಟ್ಯಾರೋಸ್ ಅನ್ನೋ ವಿದ್ಯೆ ಇನ್ವೆಂಟ್ ಆಗೋದು. ಈ ಕಾರ್ಡನ್ನು ನೀವು ನೋಡ್ತಾ ಇದ್ದೀರಲ್ಲ, ಮುಖ್ಯವಾಗಿ ಇಲ್ಲಿ 78 ಕಾರ್ಡ್ಸ್ ಇದೆ, ಓಕೆನಾ? ಈ 78 ಕಾರ್ಡ್ಸ್ ಮೇಲೇ ಟ್ಯಾರೋಸ್ ನಿಂತಿರುವಂಥದ್ದು. ಎಸ್, ಟ್ಯಾರೋ ಕಾರ್ಡ್ ರೀಡಿಂಗನ್ನು ಅವರು ಮುಂಚೆ ಆಟಿಕೆ, ಹೌದು, ಟೈಮ್ ಪಾಸಿಗೆ ಬಳಸ್ತಾ ಇದ್ರಂತೆ. ಆಮೇಲೆ ಇಲ್ಲಿ ಕಾಣುವಂಥ ಚಿತ್ರಣ, ನಂಬರ್ಸ್, ಕಲರ್ ಅದನ್ನೆಲ್ಲ ಅವರ ಒಳ ಮನಸ್ಸಿಗೆ, ಅಂದರೆ ಅವರ ಇಂಟ್ಯೂಷನ್ಸ್ಗೆ ಏನೋ ಒಂದು ಮೆಸೇಜನ್ನು ಕೊಡ್ತಾ ಹೋಗುತ್ತೆ ಆ ಟೈಮ್ನಲ್ಲಿ, ಓಕೆನಾ? ಆವಾಗ ಅವರು ಅದನ್ನು ಸೀರಿಯಸ್ಸಾಗಿ ತೊಗೊಳಕ್ಕೆ ಶುರು ಮಾಡ್ತಾರೆ. ನಮಗೇನೋ ಅನ್ನಿಸ್ತಿದೆ, ಏನೋ ಹೇಳ್ದಂಗೆ ಆಗ್ತಿದೆ ನಮ್ಮ ಒಳ ಮನಸ್ಸಿಗೆ, ಒಳ್ಳೆ ಒಳ್ಳೆ ಮೆಸೇಜಸ್ ಆಗಿರ್ಬೋದು, ಕೇರ್ಫುಲ್ ಆಗಿರಬೇಕು ಅನ್ನೋವಂಥದ್ದು. ಹೀಗೆ ಅವರ ಇಂಟ್ಯೂಷನ್ಸ್ ವರ್ಕ್ ಆಗ್ತಾ ಹೋಗುತ್ತೆ. ಸೊ ಆವಾಗಿಂದ ಈ ಟ್ಯಾರೋ ರೀಡಿಂಗ್ ಅನ್ನೋದು ಪ್ರಚಲಿತ ಆಗುತ್ತೆ. ಈಗ ನಾವು ಇಂಡಿಯನ್ಸ್ ಕೂಡ ಈ ವಿದ್ಯೆನ ತುಂಬ ಜನ ಕಲಿತು ಒಳ್ಳೆ ರೀತಿಯಲ್ಲಿ ಇಂಡಿಯನ್ಸ್ ಕೂಡ ಇದನ್ನು ತಿಳ್ಕೊಂಡಿದ್ದಾರೆ ಇದರ ಬಗ್ಗೆ. ಸೊ ನಾನು ಕೂಡ ಆ್ಯಕ್ಚುಲಿ ನಾನು ಪ್ರೊಫೆಷ್ನಲಿ ಟ್ಯಾರೋಸ್ನ ತೊಗೋಬೇಕು ಅಂತ ಇದ್ದಿದ್ದಿಲ್ಲ. Surprisingly for me also I chose this tarots. It's a wonderful journey learning that also. ಅದು ತುಂಬ ಕಲಿತಾ ಹೋದಷ್ಟು ನಮಗೆ ಎಂಜಾಯ್ಮೆಂಟ್ ಸಿಗುತ್ತೆ, ಅರ್ಥ ಆಗ್ತಾ ಹೋಗುತ್ತೆ. ಬಿಯಾಂಡ್ ಸಮ್ ಸೈನ್ಸ್ ನಮಗೂ ಏನೋ ಇದೆ ಅನ್ನೋದನ್ನು ಗೊತ್ತಾಗ್ತಾ ಹೋಗುತ್ತೆ. ಮೇಯ್ನಾಗಿ ನಮ್ಮ ಇಂಟ್ಯೂಷನ್ ಪವರ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ಬೇಕಾಗಿರೋದು peace of mind. Peace of mind ಜೊತೆ ನಮಗೆ ನಮ್ಮ ಇಂಟ್ಯೂಷನ್ ವರ್ಕ್ ಆಗ್ತಾ ಹೋಗುತ್ತೆ ಅವಾಗ, ಆಯಿತಾ? ಅದರಿಂದ ಮಾತ್ರ ನಾವು ಟ್ಯಾರೋ ರೀಡಿಂಗನ್ನು ಮಾಡ್ಬೋದು. ಯಾರು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಟ್ಯಾರೋ ರೀಡಿಂಗ್ನ ಮಾಡಬಹುದು. ಬಟ್ ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು, ಒಳ್ಳೆ ಥರ ತಿಳ್ಕೊಂಡಿರಬೇಕು. ಅದನ್ನು ದಿನಾವಾಗಲೂ ಪ್ರಾಕ್ಟೀಸ್ ಮಾಡಬೇಕು. ನಾವು ಎಷ್ಟು ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡಿ ದಿನೇ ದಿನೇ ತಿಳ್ಕೊತ ಹೋಗ್ತೀವೋ ಅಷ್ಟು ಆಳವಾಗಿ ಅದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಟ್ಯಾರೋ ಕಾರ್ಡ್ಸ್ ನಮ್ಮ ಹತ್ರ ಮಾತಾಡ್ತಾ ಹೋಗುತ್ತೆ. ಹೌದು, ಅದೇ ನಮಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೈಡೆನ್ಸನ್ನು ನಮ್ಮ ಬಾಯಿನಲ್ಲಿ ಹೇಳಿಸ್ತಾ ಹೋಗುತ್ತೆ, ಓಕೆನಾ? ಇದು ಟ್ಯಾರೋ ರೀಡಿಂಗ್ ಅನ್ನೋ ಒಂದು ವಿದ್ಯೆ. ಸೊ ನಿಮಗೆ ಈಗ ಸ್ವಲ್ಪ ಮಟ್ಟಿಗೆ ಟ್ಯಾರೋಸ್ ಬಗ್ಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಮತ್ತು ಈ ಟ್ಯಾರೋಸ್ನಲ್ಲಿ ನಾವು ಏನೇನೆಲ್ಲ ತಿಳ್ಕೊಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಟ್ಯಾರೋಸ್ನಲ್ಲಿ ನಾವು ದಿನನಿತ್ಯದ ಭವಿಷ್ಯ, ವಾರದ್ದು, ವರ್ಷದ್ದು, ಒಂದು ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ, ಅವರ ಜೀವನದ ಬಗ್ಗೆ, ಮದುವೆ, ಸಂತಾನ, then what education, business, ಎಲ್ಲ ಫೀಲ್ಡಲ್ಲೂ ಕೂಡ ನಾವು ಟ್ಯಾರೋ ಗೈಡೆನ್ಸನ್ನು ತಗೋಬಹುದು. ಇದು ಇನ್ನೂ ಒಂದು ವಿಷಯ ಹೇಳ್ತೀನಿ ನಿಮಗೆ, ಇದರಲ್ಲಿ ಅಸ್ಟ್ರಾಲಜಿಗಿಂತ ತುಂಬ ವಿಭಿನ್ನವಾಗಿರುವಂಥ ವಿದ್ಯೆ. ಮತ್ತು ಇದು ನಮಗೆ ತುಂಬ ಇನ್ಸ್ಟೆಂಟಾಗಿ ವರ್ಕ್ ಮಾಡುತ್ತೆ. ಹೌದು ಅಥವಾ ಇಲ್ಲ ಅನ್ನೋ ಪ್ರಶ್ನೆಗಳಿಗೆ ಒಳ್ಳೆ ರೀತಿ ನಿಖರವಾಗಿ ನಮಗೆ ಅದು ತಿಳಿಸ್ತಾ ಹೋಗುತ್ತೆ, ಓಕೆನಾ? ನಾವು ಯಾರು ಬೇಕಾದರೂ ಟ್ಯಾರೋಸನ್ನು ಕಲಿಯೋದಕ್ಕೆ ಇಂಥದ್ದೇ ಕೆಲವೊಂದು ರೂಲ್ಸ್ ಅಥವಾ ರೆಗ್ಯುಲೇಷನ್ಸ್ ಆ ಥರದ್ದು ಏನಿಲ್ಲ. ಬಟ್ ಇದು ಈ ವಿದ್ಯೆನ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಪ್ರಾಕ್ಟೀಸ್ ಬೇಕಾಗಿರುತ್ತೆ, ಓಕೆನಾ? ಅದರಿಂದ ಮಾತ್ರ ಈ ವಿದ್ಯೆನ ನಾವು ಕಲಿತು ಮಾಡಬಹುದು. ಮತ್ತು ಈ ಟ್ಯಾರೋಸಲ್ಲಿ ನಮಗೆ ಏನೇನು ಸಮಸ್ಯೆಗಳಿದೆ ಗೈಡೆನ್ಸ್ನ ಜೊತೆ, ಅದನ್ನು ಕೂಡ ಟ್ಯಾರೋಸ್ ನಮಗೆ ಹೇಳ್ತಾ ಹೋಗುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸೂಚಿಸುತ್ತೆ. ಆರೋಗ್ಯ ಸಮಸ್ಯೆ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ಇರ್ಬೋದು, what ever. ಮತ್ತು ಈಗ ನಾವು ಫಾರ್ ಎಕ್ಸಾಂಪಲ್ ನಾಳೆ ದಿನ ನಮಗೆ ಹೇಗಿರುತ್ತೆ, ಏನು ಮಾಡಬಹುದು, ನಾವೇನು ಮಾಡಿದ್ರೆ ಒಳ್ಳೆಯದು ಅಂತ ಕೂಡ ನಾವು ಟ್ಯಾರೋಸ್ನ ಕೇಳ್ಬೋದು. ಟ್ಯಾರೋಸ್ ನಮಗೆ ಒಳ್ಳೆ ರೀತಿಲಿ ಗೈಡ್ ಮಾಡ್ತಾ ಹೋಗುತ್ತೆ. ಹೀಗೆ ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನ, ವಿಚಾರಗಳನ್ನು ಟ್ಯಾರೋಸ್ ನಮಗೆ ದಿನೇ ದಿನೇ ತಿಳಿಸ್ತಾ ಹೋಗುತ್ತೆ. ಆ ಥರದ್ದು ಒಂದು ವಿದ್ಯೆ ನಿಜವಾಗ್ಲೂ ನನಗೂ ಇದೆಯಾ ಅಂತ ಗೊತ್ತಿರಲಿಲ್ಲ. ಇದ್ರ ಬಗ್ಗೆ ನಾನು ತಿಳ್ಕೊಂಡಾಗ ನನಗೂ ಕೂಡ ತುಂಬ ಖುಷಿ ಆಯಿತು. ಇದನ್ನು ನಾನು ನಿಮ್ಮ ಹತ್ರ ನಿಜವಾಗ್ಲೂ ಶೇರ್ ಮಾಡ್ಕೋಬೇಕಂತ ಈ ಚಾನಲ್ನ ಮುಖಾಂತರ. ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನೂ ಹೇಳೋದಕ್ಕೆ ತುಂಬ ವಿಷಯಗಳಿದೆ, ಓಕೆನಾ? ನಾನು ಮುಂಬರುವ ವೀಡಿಯೋಗಳಲ್ಲಿ ಟ್ಯಾರೋ ರೀಡಿಂಗ್ಸನ್ನು ಮಾಡ್ತಾ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀನಿ. ಸೊ ಖಂಡಿತವಾಗ್ಲೂ ನೀವು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ. ನಾನು ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಸ್ನ ಈ ಚಾನಲ್ನ ಮುಖಾಂತರ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಇದಾಗಿತ್ತು. ನಾನು ನಿಮ್ಮ Archana P Siri, Archana P Siri YouTube ಚಾನಲ್ಗೆ.